ಜನಾಂದೋಲನ ಸಮಿತಿಯಿಂದ ಏನು ಮೈಸೂರಿನಲ್ಲಿ ಉದಯಗಿರಿ ಗಲಾಟೆಗೆ ಸಂಬಂಧಿಸಿದಂಗೆ ಸಾರ್ವಜನಿಕರ ನಡುವೆ ಮತ್ತು ಪೊಲೀಸ್ ಇಲಾಖೆಯ ನಡುವೆ ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಅನ್ನುವಂಥ ಸಂದೇಶವನ್ನು ಸಾರುವಂಥ ಒಂದು ಪ್ರತಿಭಟನಾ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂತ ಅಂದ್ಕೊಂಡಿತ್ತು. ಯಾವಾಗ ಮೂರು ದಿವಸ ಹಿಂದೆ ಪೊಲೀಸರು ಅನುಮತಿಯನ್ನು ನಿರಾಕರಿಸಿದ್ರು, ಅದಾದ ನಂತರ ಹೈಕೋರ್ಟಿನ ಪೀಠದಲ್ಲಿ ಆ ಒಂದು ಆದೇಶವನ್ನು ನಾವು ಪ್ರಶ್ನೆ ಮಾಡಿದ್ರಿಂದ ಕೊನೆಗೆ ಆ ಜಾಗ ಬೇಡ, ನಾವು ಇನ್ಯಾವುದಾದ್ರು ಒಂದು ಜಾಗವನ್ನು ಸೂಚನೆ ಮಾಡಿ ಅಂದಾಗ ಇಲ್ಲಿಯ ಪೊಲೀಸ್ ಕಮಿಷನರ್ ಅವರು ಈ ಫುಟ್ಬಾಲ್ ಗ್ರೌಂಡಿನ ಜಾಗವನ್ನು ಹೈಕೋರ್ಟ್ಗೆ ಒಪ್ಪಿಸಿದ್ರು. ಆ ಹಿನ್ನೆಲೆಯಲ್ಲಿ ಫುಟ್ಬಾಲ್ ಗ್ರೌಂಡ್ ಅನ್ನೋದು ಪ್ರಾರಂಭದಲ್ಲಿ ಕನ್ಫ್ಯೂಷನ್ ಆಗಿ ದೊಡ್ಡಕೆರೆ ಮೈದಾನವನ್ನು ನಾವು ಯಾವತ್ತೂ ಫುಟ್ಬಾಲ್ ಗ್ರೌಂಡ್ ಅಂತ ಕರಿತೀವಿ. ಆ ಹಿನ್ನೆಲೆಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಅಲ್ಲಿ ಮೊಬಿಲೈಸ್ ಆಗಿದ್ದರು. ಇಲ್ಲ ಇಲ್ಲ ಇದಕ್ಕೆ ಕೊಟ್ಟಿರೋದು ಅಂತ ಹೇಳಿದ ನಂತರ ನಾವು ಜಾಗವನ್ನು ವೆನ್ಯೂವನ್ನು ಇಲ್ಲಿಗೆ ಶಿಫ್ಟ್ ಮಾಡಿ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದ್ದೀವಿ. ರೆಸ್ಟ್ರಿಕ್ಷನ್ಸ್ ಇತ್ತು, ಕೋರ್ಟ್ ಏನು ಡೈರೆಕ್ಷನನ್ನು ಕೊಟ್ಟಿತ್ತು ಅದರ ಒಳಗೆ ಮಾಡುವಂಥದ್ದನ್ನು ಅದನ್ನು ಪಾಲನೆ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಲಾಗಿದೆ. ಈ ಒಂದು ಸಭೆಯಲ್ಲಿ ನಮ್ಮ ಎನ್ ಮಹೇಶ್ ಅವರು ಮಾಜಿ ಸಚಿವರು ಮಾತನಾಡಿದ್ದಾರೆ. ಹಾಗೆ ಉಲ್ಲಾಸ್ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಸಂಯೋಜಕರು ಭಾಷಣ ಮಾಡಿ ಒಟ್ಟು ಪೊಲೀಸ್ ಇಲಾಖೆ ಮೇಲೆ ಅವತ್ತು ಪೊಲೀಸ್ ಠಾಣೆ ಮೇಲೆ ಏನೋ ಕಲ್ಲೆಸೆತವನ್ನು ಉಂಟು ಮಾಡಿ ಒಂದು ರೀತಿಯಲ್ಲಿ ಆವತ್ತಿನ ಕಾಲಕ್ಕೆ ಅದನ್ನೇನು ಬೆಂಕಿ ಹಚ್ಚುವಂಥ K G Halli D J Halli ಘಟನೆ ನೆನಪಿಸುವಂಥ ರೀತಿಯಲ್ಲಿ ಏನು ಮಾಡಲಿಕ್ಕೆ ಹೊರಟಿದ್ರು ಅದರ ವಿರುದ್ಧ ಇವತ್ತು ಪೊಲೀಸರ ಬೆಂಬಲಕ್ಕೆ ಪೊಲೀಸರು ಅವತ್ತು ಸಕಾಲದಿಂದ ಪ್ರ ಮಧ್ಯಪ್ರವೇಶಿಸಿದ್ರಿಂದ ಒಂದಷ್ಟು ಆಗ್ಬೋದಾದಂಥ ಅನಾಹುತವನ್ನು ತಪ್ಪಿಸಿದ್ದಾರೆ, ಒಂದಷ್ಟು ಜನನ ಬಂಧಿಸಿದ್ದಾರೆ. ಮೌಲ್ವಿಯನ್ನು ಪ್ರಚೋದನೆಕಾರಿ ಹೇಳಿಕೆ ಕೊಟ್ಟಂಥ ಮೌಲ್ವಿಯನ್ನು ಬಂಧಿಸಿ ಜೈಲಿಗಟ್ಟಿರುವಂಥ ಪೊಲೀಸರ ಪರವಾಗಿ ಅವರಿಗೆ ಒಂದು ಬೆನ್ನೆಲುಬಾಗಿ ನಿಲ್ಲುವಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಆಯೋಜನೆಯನ್ನು ಮಾಡಿದ್ವಿ. ಅನೇಕ ಸಂದರ್ಭದಲ್ಲಿ ಪೊಲೀಸರಿಗೆ ಸರ್ಕಾರದ ಒತ್ತಡನೂ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಒಂದಷ್ಟು ಗಲಿಬಿಲಿ ಆಗಿತ್ತು. ಒಟ್ಟಾರೆ ಇಡೀ ಕಾರ್ಯಕ್ರಮವನ್ನು ಮಧ್ಯಾಹ್ನ ಮೂರು ಗಂಟೆಯಿಂದ ಇಲ್ಲಿವರೆಗೂ ನಡೆಸಿ ಯಶಸ್ವಿಯಾಗಿ ಪ್ರತಿಭಟನಾ ಜಾಥಾವನ್ನು ಮಾಡಿದ್ವಿ.
ಪೊಲೀಸರ ಪರವಾಗಿ ಪೊಲೀಸರಿಗೆ ನೈತಿಕ ಬೆಂಬಲ ಕೊಡುವಂತ ಪರಿಸ್ಥಿತಿಗೆ ಬಂದಿದೀವ ನಾವು ಅಂತ.
ದುರಂತ ಆಗಿದ್ದದೆ ಏನಂದರೆ, ಪೊಲೀಸರು ಅವತ್ತು ಮಾಡದಂಥ ಏನು ಸಕಾಲಿಕ ಕ್ರಮದಿಂದ ಮೈಸೂರಿನಲ್ಲಿ ಒಂದು ದೊಡ್ಡ ಗಲಭೆ ನಿಲ್ತು. ಆದರೆ ಪೊಲೀಸರಿಗೆ ನೀವು ಈ ಥರ ಮಾಡಬೇಕು, ನೀವು ಈ ಥರ ಯಾರ್ಯಾರು ಕಲ್ಲು ಹೊಡೆದಿದ್ದಾರೆ, ನಿಮ್ಮ ಮೇಲೆ ಯಾರು ಅಟ್ಯಾಕ್ ಮಾಡಿದ್ದಾರೆ, ಅವರನ್ನು ಬಂಧಿಸಬೇಕು ಅಂತ ಒತ್ತಾಯ ಮಾಡಿದ ನಂತರ ಇವತ್ತೊಂದಷ್ಟು ಬಂಧನಗಳಾಗಿದೆ. ಪೊಲೀಸರಿಗೂ ನಾನಾ ಒತ್ತಡ ಇರುತ್ತೆ ಸರ್ಕಾರದ.
ಮಾನಸಿಕವಾಗಿ ಬಂದ್ರೆ.
ಅಂತ ಸಮಾಜದ
ದುರಂತ ಇದು. ಸರ್ಕಾರ ಆ ಮಟ್ಟಕ್ಕೆ ಪೊಲೀಸರನ್ನ ನಡೆಸ್ಕೋತಾ ಇದೆ. ಎಲ್ಲ ಕಡೆ ಈ ಥರ ಮಾಡಿದ ಅಪರಾಧಿಗಳಿಗೆ ಜಾಮೀನು ಕೊಡಿಸುವಂಥದ್ದು, ಕೇಸನ್ನು ವಿಡ್ರಾ ಮಾಡುವಂಥದ್ದು, ಅನೇಕ ಸಂಘಟನೆಗಳ ಮೇಲೆ ಕೇಸನ್ನು ವಿಡ್ರಾ ಮಾಡಿರುವ ಪರಿಣಾಮ ಇವತ್ತು ಪೊಲೀಸರು ಈ ಥರದ್ದೆಲ್ಲ ಅನುಭವಿಸ್ತಾ ಇದ್ದಾರೆ. ಮೈಸೂರಿನಲ್ಲೇ ಬನ್ನಿ ಮಂಟಪಕ್ಕೆ ಒಬ್ಬರು ಅಂಗಡಿ ಬಿಡಿಸ್ಕೊಳಕ್ಕೆ ಹೋದಾಗ ಒಂದು ಮುಸ್ಲಿಂ ಮಹಿಳೆ ಚಾ ಮಚ್ಚ ಹಿಡ್ಕೊಂಬಂದ್ಬಿಟ್ಟಿದ್ಲು. ಈ ರೀತಿಯಲ್ಲಿ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡುವಂಥ ಪ್ರಸಂಗಗಳು ಜಾಸ್ತಿ ಆಗ್ತಾ ಇದೆ. ಪೊಲೀಸರು ಇದನ್ನು ಬಹಳ ತೀಕ್ಷ್ಣವಾಗಿ ಮತ್ತು ಕಠೋರವಾಗಿ ನಿರ್ಧಾರ ತೆಗೆದುಕೊಂಡಾಗ ಮಾತ್ರ ಚೆನ್ನಾಗಾಗತ್ತೆ ಅಂತ ಅನ್ಸುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದ್ದೀವಿ.